ಗೈಸ್, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಮತ್ತು WhatsApp channel description link ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಕೊನೆಯ ಬಿಗ್ ಬಾಸ್ ಸೀಸನ್ 10ರ ಕೊನೆಯ ವಾರದ ಕತೆ ಕಿಚ್ಚನ ಜೊತೆ ಕಿಚ್ಚನ ಪಂಚಾಯಿತಿ ಆಗ್ತಿರುವಂಥದ್ದು. ತುಂಬ ಜನ ಬಿಗ್ ಬಾಸ್ನ ಇಷ್ಟಪಡದೇ ಇದ್ದರೂ ಕೂಡ ಸುದೀಪ್ ಅಣ್ಣಗೋಸ್ಕರ ನೋಡ್ತಾರೆ. ಏನೇ ಇದ್ದರೂ ಕೂಡ ಈ ಸೀಸನ್ ಬಿಗ್ ಬಾಸ್ ಸೀಸನ್ 10 ಏನಿದೆ ಅದು ವರ್ಸ್ಟ್ ಸೀಸನ್ ಆಗಿ ಬಂತು. ಆ್ಯಂಡ್ ಜೊತೆಗೆ ಇಲ್ಲಿ ಇನ್ನೊಂದು ಬೇಜಾರಾಗೋ ವಿಷಯ ಏನಪ್ಪ ಅಂದರೆ ಸ್ಪರ್ಧಿಗಳದ್ದು ಎಕ್ಕುಟ್ಟೋಗ್ಲಿ, ಆದರೆ ಸುದೀಪ್ ಅಣ್ಣನ ಕಡೆಯಿಂದ ಸಿಕ್ಕಾಪಟ್ಟೆ ವಿಷಯಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಕೆಲವು ವಿಷಯಗಳ ಬಗ್ಗೆ ಕ್ಲಾರಿಟಿ ಕೊಡ್ತಾರೆ, ಬುದ್ಧಿ ಹೇಳ್ತಾರೆ ಅಂತಿದ್ವಿ. ಆದರೆ ಈ ಸೀಸನ್ ಅದು ಆಗಲಿಲ್ಲ. ಮೇಕರ್ಸ್ಗಳು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು ಅದೇ ಆಯಿತು ಅಂತ ಅನ್ಕೋತೀನಿ. ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಹರ್ಟ್ ಮಾಡ್ತು ಅಂತಲೇ ಹೇಳ್ಬೋದು ನಿಜ ಹೇಳಬೇಕು ಅಂದರೆ. ಅಟ್ಲೀಸ್ಟ್ ಇನ್ಮೇಲಾದ್ರು ಸರಿ ಮಾಡ್ಕೋತಾರೆ ಅನ್ನೋಕ್ಕಷ್ಟಿಗೆ ಮುಗ್ದೆ ಹೋಯಿತು, ಏನೂ ಮಾಡೋಕ್ಕಾಗಲ್ಲ. ನಿಮ್ಗೆ ಅನಿಸುತ್ತೆ ಗೈಸ್, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಸಹ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತೀವಿ ಅಂತ ಕಮೆಂಟ್ ಸೆಕ್ಷನ್ ನಾನು ನೋಡಿದ್ದೀನಿ ಸಿಕ್ಕಾಪಟ್ಟೆ. ಸೊ ಹಿಂಗಿರ್ಬೇಕಾದ್ರೆ ಡಿಸಪಾಯಿಂಟ್ ಆಯಿತಾ ಸುದೀಪ್ ಅಣ್ಣವ್ರ ಕಡೆಯಿಂದ? ಏನೂ ಮಾಡೋಕ್ಕಾಗಲ್ಲ, ಇರಲಿ ಅಂತ ಸುಮ್ಮನೆ ಆಗಬೇಕಾಗುತ್ತೆ. ಬಟ್ ಏನೇ ಆದರೂ ಕೂಡ ಪ್ರೀತಿಸೋ ಜನ ಪ್ರೀತಿಸ್ತಾನೆ ಇರ್ತಾರೆ. ಸೊ ಸುದೀಪ್ ಅಣ್ಣ ಅವ್ರಿಗೋಸ್ಕರ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿರೋರು ಎಷ್ಟು ಜನ ಇದ್ದೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಮೇನ್ ಆಗಿ ಈ ವಾರ ನೀವು ನೋಡಿದ್ರೆ ತುಂಬ ವಿಷಯಗಳಾಗಿದೆ. ಇಲ್ಲಿ ಯಾವ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ಕೊಡಬೇಕು ಅಥವಾ ಈ ವಿಷಯದ ಬಗ್ಗೆ ಮಾತಾಡಬೇಕು ಸುದೀಪ್ ಅಣ್ಣ ಅಂತ ವೆಯ್ಟ್ ಮಾಡ್ತೀರಾ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಪ್ರೋಮೋ ನೋಡ್ಕೊ ಬನ್ನಿ, ಕೆಲವು ವಿಷಯಗಳಿದೆ ಮಾತಾಡೋಣ.
ಈ ವಾರ ಮನೆಗೆ ಹಳೆ ಗೆಳೆಯರು ವಾಪಸ್ ಬರ್ತಾರೆ. ಬಂದವರು ಹೊಸ ಉತ್ಸಾಹ ತಂದ್ರ.
ಹಾಗೆ ಕಕ್ಕ ಮಾಡ್ಬಿಟ್ಟು ಎಲ್ಲ ಕಡೆ ಹೋಗ್ತಾನೆ ಇದೆ. ಸಿಂಪತಿ ಕಾರ್ಡ್ ಯೂಸ್ ಮಾಡಿ.
ಇಲ್ಲ, ಇರುವಂತ ಉತ್ಸಾಹನ ಹಾಳು ಮಾಡಿ ಹೋದ್ರ.
ಟಾರ್ಚರ್ ಆಗ್ತದೆ ನಂಗೆ ಇವರೆಲ್ಲ ಮಾತಾಡ್ತಾ ಇರೋದು.
ಈ ಸೀಸನ್ನಿನ ಕೊನೆಯ ಪಂಚಾಯಿತಿ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಖತ್ ಲುಕ್ಕಾಗಿ ಕಾಣ್ತಿದಾರೆ.
ವಾರ ಮನೆಗೆ ಹಳೆ ಗೆಳೆಯರು ವಾಪಸ್ ಬರ್ತಾರೆ.
ಬಂದ್ರಪ್ಪ, ಬಂದ್ಬಿಟ್ಟು ಮಾಡಬಾರ್ದು ಕೆಲಸಗಳನ್ನ ಮಾಡ್ಬಿಟ್ಟು ಹೋದ್ರು ಅಂತ ಅನ್ಸುತ್ತೆ. ಬಟ್ ಸರ್ಪ್ರೈಸ್ ಆಗಿತ್ತಲ್ಲ ಎಲ್ಲರೂ ಬಂದಿದ್ದಂಥದ್ದು. ಆ್ಯಂಡ್ ಜೊತೆಗೆ ತುಂಬ ದಿನ ಉಳ್ಕೊಂಡಿದ್ದು, ಅಂದರೆ ಒಂದೆರಡು ದಿನ ಒಂದಿನ ಉಳ್ಕೊಂಡಿದ್ರು ಅನ್ಸುತ್ತಲ್ಲ, ಅದೆಲ್ಲ ಗೆಸ್ಟಾಗಿ ಬಂದು ಹೋಗಿರೋದು ಚೆನ್ನಾಗಿರ್ತಿತ್ತು ಅನ್ಸಿತ್ತು.
ಬಂದವರು ಹೊಸ ಉತ್ಸಾಹ ತಂದ್ರ.
ಹಾಗೆ
ದೇವ್ರಾಣೆ ಇಲ್ಲ ಗುರು.
ಕಕ್ಕ ಮಾಡ್ಬಿಟ್ಟು
ಅಕ್ಕಂಗೆ ಕಮೆಂಟ್ ಸೆಕ್ಷನಲ್ಲಿ ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನೋಡಿ ನೋಡಿ ಖುಷಿ ಆಗ್ತಿರ್ಬೋದು. ಏನೋ ಒಂದು ಪೋಸ್ಟ್ ಕೂಡ ಶೇರ್ ಮಾಡ್ಕೊಂಡಿರೋ, ಅದು ಆ್ಯಕ್ಚುಲಿ ರಿಯಾಲಿಟಿ ಕೂಡ ಹೌದು. ಬಟ್ ಸ್ಟಿಲ್ ಇವ್ರ ಕಡೆಯಿಂದ ತಪ್ಪಿತ್ತು ಅದರಲ್ಲಿ ಮೊದಲು.
ಎಲ್ಲ ಕಡೆ ಹೋಗ್ತಾನೆ ಇದೆ.
ಪಾಪ ಅನ್ಸುತ್ತೆ ಡ್ರೋನ್ ಪ್ರತಾಪ್ ಮುಖ ನೋಡೋರಲ್ಲಿ ಆ ಟೈಮಲ್ಲಿ.
ಸಿಂಪತಿ ಕಾರ್ಡ್ ಯೂಸ್ ಮಾಡಿ.
ಅಯ್ಯಪ್ಪ ಭಯಂಕರ ಗುರು. ಹತ್ತತ್ರ 1 ಲಕ್ಷ ಕಮೆಂಟ್ ಹತ್ತತ್ರ ಆಗ್ತಿದೆ ಗೈಸ್ ಆ ಪೋಸ್ಟ್ಗೆ, ಕ್ರೇಜಿ ಅಂದ್ಕೊಳ್ಳಿ. ಆ್ಯಂಡ್ ಇವಾಗ ನನಗೆ ಇದನ್ನು ತೋರಿಸ್ದಾಗ ಅನ್ಸಿದ್ದೇನೆಂದರೆ, ಓಕೆ ಇದ್ರ ಬಗ್ಗೆ ಮಾತಾಡ್ಬೋದಾ ಅಂತ. ಅಂದರೆ ಈ ವಿಷಯ ಹೊರಗಡೆ ಕೂಡ ಸಿಕ್ಕಾಪಟ್ಟೆ ಇದಾಗ್ತಿದೆ. ಸೊ ಇದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ ಏನು ಕತೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಈ ಪ್ರೋಮೋದಲ್ಲಿ ಆ್ಯಡ್ ಮಾಡಿರುವಂಥದ್ದು just views and hype create ಮಾಡೋಕ್ಕೋಸ್ಕರ ಅಂತ ಅಷ್ಟೇ ಅನ್ಸುತ್ತೆ. ನಿಮ್ಗೆ ಕೂಡ ಗೊತ್ತಿದೆ, ಸಿಕ್ಕಾಪಟ್ಟೆ ದೊಡ್ಡದಾಗಿ ತೋರಿಸ್ತಾರೆ ಪ್ರೋಮೋದಲ್ಲಿ, ಎಪಿಸೋಡಲ್ಲಿ ಏನೂ ಇರಲ್ಲ.
ಇಲ್ಲ, ಇರುವಂತ ಉತ್ಸಾಹನ ಹಾಳು ಮಾಡಿ ಹೋದ.
ಖಂಡಿತವಾಗ್ಲೂ ಹೌದು ಅಂತಲೇ ಹೇಳ್ತೀನಿ. ಕಾರ್ತಿಕ್ ಅವರ ಹತ್ತಿದ್ದು ಕೂಡ ನೋಡಿದ್ವಿ, ಜೊತೆಗೆ ಅವರು ಇವಾಗ ಡಿಸ್ಟರ್ಬ್ ಆಗಿರೋದು ಕೂಡ ನೋಡ್ತಾ ಇದ್ವಿ. ನಮ್ರತಾ ಅವ್ರ ಮಧ್ಯೆ ಇದ್ದಂಥ ಫ್ರೆಂಡ್ಶಿಪ್ ತಿರ್ಗಾ ಕಟ್ಟಾಗಿದೆ, ನನ್ನ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಆ್ಯಂಡ್ ಇದೆಲ್ಲ ಕಾರಣ ಆಗಿದ್ದಂಥದ್ದು ಹೊರಗಡೆ ಬಂದಂತಹ ಸ್ಪರ್ಧೆಗಳಿಂದನೇ. ಅವ್ರು ಹೆಂಗೆ ಹೊರಗಡೆ ವಿಷಯಗಳ ತಂದ ಬಿಗ್ ಬಾಸ್ ಮನೆ ಹೇಳಿದ್ರು ಅಂತ ಅರ್ಥ ಆಗ್ತಿಲ್ಲ. ಆ್ಯಂಡ್ ಇದು ಬಿಗ್ ಬಾಸ್ ಅವರೇ ಎಲ್ಲನೂ ಬೇಕು ಅಂತ ಮಾಡ್ತಿರೋದು ಅಂತಲೂ ಅರ್ಥ ಆಗ್ತಿಲ್ಲ. ಬಟ್ ಲಾಸ್ಟಲ್ಲಿ ಎಲ್ಲನೂ ಕಳಿಸ್ಬಿಟ್ಟು ಒಂದು ಮಾತು ಹೇಳ್ತಾರೆ, ನಿಮ್ಮ ಬಂದಿದ್ದ ಕೆಲಸ ಮುಗೀತು ಅಂತ. ಏನು ಕೆಲಸ ಗುರು ಅದು? ಸೊ ವಿಚಿತ್ರ. ಆ್ಯಂಡ್ ಇವತ್ತು ಈ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ಬೋದು ಅಂತ ನನ್ನ ಅನಿಸಿಕೆ, ನೋಡುವ. ಬಟ್ ಡ್ರೋನ್ ಪ್ರತಾಪ್ ಬಗ್ಗೆ ಏನೂ ಕ್ಲಾರಿಟಿ ಸಿಗಲ್ಲ, ಅದ್ರ ಬಗ್ಗೆ ವಿಷಯದ ಬಗ್ಗೆ ಏನು ಮಾತಾಡೋಣ ಅನ್ಕೋತೀನಿ. ಬಟ್ ಈ ವಿಷಯದ ಬಗ್ಗೆ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಟಾರ್ಚರ್ ಆಗ್ತದೆ ನಂಗೆ ಇವರೆಲ್ಲ
ನಮ್ರತಾ ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ರು, ಆರಾಮಾಗಿದ್ರು, ಖುಷಿಯಾಗಿದ್ರು. ಅದನ್ನು ಹೆವಿಯಾಗಿ ಕೂಡ್ಸಿದ್ರು ಅಂತ ಅನ್ಸುತ್ತೆ.
ಮಾತಾಡ್ತಾ ಇರೋದು.
ಗೈಸ್, ನಾನು ನಿಮ್ಮನ್ನೇ ಒಂದು ಕೇಳ್ತೀನಿ, ನೀವು ಎಷ್ಟೋ ಫಿಲಮ್ಗಳನ್ನ ನೋಡ್ತೀರಾ, ಸೀರಿಯಲ್ಗಳನ್ನ ನೋಡ್ತೀರಾ, ವೀಡಿಯೋಸ್ಗಳನ್ನ ನೋಡ್ತೀರಾ, ಹಿಂಗೆಲ್ಲ ಇರ್ಬೇಕಾದ್ರೆ ಅಥವಾ ರೀಲ್ಸ್ಗಳನ್ನ ನೋಡಿರ್ತೀರಾ, ಅದೆಲ್ಲದಕ್ಕಿಂತ ಕಚ್ಚಡವಾಗಿತ್ತ ಕಾರ್ತಿಕ್ ನಮ್ರತಾ ಅವರು ಇಬ್ಬರು ಇದ್ದಂಥ ರೀತಿ? ಆನೆಸ್ಟಾಗಿ ಹೇಳಿ, ಒಬ್ಬರನ್ನ ಹೇಟ್ ಮಾಡಬೇಕು ಅಂತಲ್ಲ, ಜಸ್ಟ್ ಕೇಳ್ತಾ ಇದ್ದೀನಿ. ನಿಮ್ಮ ಕಮೆಂಟ್ ಸೆಕ್ಷನ್ ನಾನು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಆನೆಸ್ಟಾಗಿ ಹೇಳಿ, ಓಕೆನಾ? Because ಅಷ್ಟು ಅಸಹ್ಯವಾಗಿದೆ ಹಾಗೆ ಹೀಗೆ ಅನ್ನೋದ್ರಲ್ಲಿ ನೋಡೋಕ್ಕೆ ಆಗದಿರೋಂಥದ್ದು ಏನಿತ್ತ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯಪ್ಪ. ನಿಮಗೆ ಅನ್ಸುತ್ತೆ ಗೈಸ್ ಅದ್ರ ಬಗ್ಗೆ? ಎಲ್ಲೋ ಮೇ ಬಿ ಒಬ್ಬರು ಸಪೋರ್ಟ್ ಮಾಡಬೇಕು ಅಂತ ಇನ್ನೊಬ್ಬರನ್ನ ಹೇಟ್ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಬರ್ತಿದ್ಯಾ ಗೊತ್ತಿಲ್ಲ.
ಈ ಸೀಸನ್ನಿನ ಕೊನೆಯ ಪಂಚಾಯತಿ.
ವಾರದ ಕಥೆ
ಕೊನೆಯ ಪಂಚಾಯತಿಲಿ ನೋಡುವ ಏನಾಗುತ್ತೆ ಅಂತ.
ಕಿಚ್ಚನ ಜೊತೆ ಇಂದು ರಾತ್ರಿ.
ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಹೇಗಿತ್ತು ಗೈಸ್? ಇನ್ನೊಂದು 4 ಗಂಟೆ ಬಿಡ್ತಾರೆ ಅನ್ಕೋತೀನಿ ನೆಕ್ಸ್ಟ್ ಪ್ರೋಮೋನ. ಬಟ್ ಎಷ್ಟೋ ವಿಷಯಗಳಿದೆ ಈ ಸೀಸನ್ ಮಾತಾಡೋದಕ್ಕೆ, ಬಟ್ ಏನೋ ಇಂಟ್ರೆಸ್ಟೇ ಇಲ್ಲ ಆ್ಯಕ್ಚುಲಿ. ನಾನು ಎಪಿಸೋಡ್ ರಿವ್ಯೂಗಳನ್ನ ಸ್ಟಾಪ್ ಮಾಡಿಬಿಟ್ಟೆ because ಇದೇ ಇರಿಟೇಷನ್ಗೋಸ್ಕರ. ಸಾಕು ಗುರು, ದುಡ್ಡು ಬೇಕಾದ್ರೆ ನೀನು ಆಮೇಲೆ ಬೇಕು ಸಂಪಾದನೆ ಮಾಡ್ಬೋದು, ಹೆಲ್ತ್ ಮುಖ್ಯ, ಮೈಂಡ್ ಸೆಟ್ ಮುಖ್ಯ ಅಂತ. ಕ್ವಾಟ್ಲೆ ಸೀಸನ್ ಗುರು. ನಿಮಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ನೆಕ್ಸ್ಟ್ ಪ್ರೋಮೋ ಅಪ್ಡೇಟಲ್ಲಿ.